ಸಖತ್ ಪವರ್ಫುಲ್ ಇದೆ ಸರ್ ಈ ಟೀಮು.
ಚೆನ್ನಾಗಿ ಜನ ನಮಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಹಾರೈಕೆನ ಈ ಸಂಘದ ಮೇಲಿದೆ. ಮಂಜುನಾಥ್ ಸಾರು ತುಂಬ ಆತ್ಮೀಯ ಸಂಘಜೀವಿ, ಒಳ್ಳೆ ಗೆಳೆಯರು. ಅವರು ನಿನ್ನೆಗೆ 2 ತಿಂಗಳಾಯ್ತಲ್ಲ, 2 ತಿಂಗಳಾಯಿತು ನಾವು ಅವ್ರನ್ನ ಕಳ್ಕೊಂಡು. ಆದರೂ ನಮ್ಮ ಮನಸ್ಸಿನಲ್ಲಿ ಈ ಸಂಘ ಇರೋವರೆಗೂ ಅವರೆಲ್ಲರ ಮನಸ್ಸು, ನಮ್ಮೆಲ್ಲರ ಮನಸ್ಸಿನಲ್ಲೂ ಅವ್ರು ಇರ್ತಾರೆ. ಅಂಥ ಕೆಲಸಗಳ ಮಾಡ್ತಾ ಇದ್ರು ಅವರು ಈ ಪೋಸ್ಟರ್ಗಳಲ್ಲಿ ಇದೆಲ್ಲ ಹೇಳಿ. ಇವತ್ತಿನ ದಿನ ಇಡೀ ಸಂಘದ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಅಲ್ಲಿರುವ ಆತ್ಮಕ್ಕೆ ನಾವು ಶಾಂತಿ ಕೋರಬೇಕು. ದಯವಿಟ್ಟು ಎಲ್ಲರೂ ನಿಂತ್ಕೊಂಡು, ಎಲ್ಲರೂ ನಿಂತ್ಕೋಬೇಕು, ದಯವಿಟ್ಟು ನಿಂತ್ಕೊಳ್ಳಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾಕೆಂದರೆ ನಮ್ಮ ಸಂಘಕ್ಕೆ ನೀವೆಲ್ಲ ಕೈ ಜೋಡಿಸಿ ಇವತ್ತು ಅವರ ಆತ್ಮಕ್ಕೆ ಶಾಂತಿ ಕೋರಿದ್ದೀರಿ. ನಿಮ್ಮೆಲ್ಲರಿಗೂ ವಿಶೇಷವಾಗಿ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಈಗ ಮುಂದಿನ ವೇದಿಕೆಯ ಕಾರ್ಯಕ್ರಮದ ರೂಪುರೇಷೆಗಳನ್ನು ನಮ್ಮ ಅರುಣ್ ಅವರು ಮುಂದುವರಿಸ್ತಾರೆ.
ಸರ್, ಒಂದು ಲಾಸ್ಟ್ ನಾವು JK ಗ್ರ್ಯಾಂಡಲ್ಲಿ ಮಂಜು ಸರ್ನ ಭೇಟಿಯಾಗಿದ್ದು ನಾನು. ಸೊ ಎಷ್ಟು ಖುಷಿ ಖುಷಿಯಾಗಿ ಕೆಲಸ ಮಾಡ್ತಾರೆ. ನಾನು ತುಂಬ ಮಾತಾಡ್ತಾ ಹೋದರೆ ನಾನು ಎಮೋಷ್ನಲ್ ಆಗಿಬಿಡ್ತೀನಿ. ಸೊ ಹಾಗಾಗಿ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಸ್ನೇಹಿತರೆ, ಈ ಸ್ಟೇಜ್ ಮೇಲೆ ಇರೋರಾಗಿರ್ಬೋದು, ಸ್ಟೇಜ್ ಹಿಂದೆ ಆಗಿರ್ಬೋದು, ಎಲ್ಲರೂ ಕೂಡ ಬಹಳ ಶ್ರಮ ಪಟ್ಟು ನಮ್ಮ ಮಂಜು ಸರ್ ಧರ್ಮಪತ್ನಿ ಇದ್ದಾರೆ, ಅವ್ರ ಮಕ್ಕಳಿದ್ದಾರೆ, ಅವ್ರ ತಾಯಿ ಇದ್ದಾರೆ.
ಇವರೆಲ್ಲರಿಗೂ ಪರಮಾತ್ಮ ಅವರ ಅಗಲಿಕೆಯ ನೋವನ್ನು ಸಹಿಸಿಕೊಳ್ಳೋ ಶಕ್ತಿ ಕೊಡಲಿ. ಸ್ನೇಹಿತರಾದವರು ಎಲ್ಲರೂ, ನಾವೆಲ್ಲರೂ ಇಡೀ ಸಂಘ ಅವ್ರ ಜೊತೆಲಿದೆ. ಅವ್ರ ನಮ್ಮ ಮಧ್ಯೆ ಇಲ್ಲ ಅಷ್ಟೇ, ಆದರೂ ಇಲ್ಲೆಲ್ಲ ಓಡಾಡ್ತಿರ್ತಾರೆ, ಗೊತ್ತಾಗಲ್ಲ ನಮಗೆ. ನಮ್ಮ ಜೊತೆಲಿ ಇದ್ದಾರೆ ಆ ಶಕ್ತಿ.
ಕರುನಾಡ ಸಂಭ್ರಮ.